ಒಬ್ಬ ವ್ಯಕ್ತಿ ನಾಯಿಗೆ ರೊಟ್ಟಿ ತಿನ್ನಿಸಿದರೆ ಏನೆಲ್ಲಾ ಲಾಭಗಳನ್ನು ಪಡೆಯುತ್ತಾನೆ ಎಂಬುದು ತಿಳಿದರೆ ಅವನು ತನ್ನ ಜೀವನದಲ್ಲಿ ಯಾವುದೇ ತೊಂದರೆಗಳನ್ನು ಎದುರಿಸುವುದಿಲ್ಲ. ಆತನಿಗೆ ಮೋಕ್ಷವೂ ದೊರೆಯುತ್ತದೆ. ದತ್ತಾತ್ರೇಯರು ಹೇಳಿದರು, ನಾಯಿಗೆ ರೊಟ್ಟಿ ತಿನ್ನಿಸುವ 8 ಲಾಭಗಳೆಂತಿವೆ ಎಂಬುದನ್ನು ನಾನು ನಿಮಗೆ ವಿವರಿಸುತ್ತೇನೆ. ನಾಯಿಗೆ ಒಂದು ತುಂಡು ರೊಟ್ಟಿ ತಿನ್ನಿಸುವ ಕಲವು ಏನಿದೆ ಎಂಬುದನ್ನು ವಿವರಿಸುತ್ತೇನೆ. ಒಂದು ಸಮಯದಲ್ಲಿ ಒಂದು ಕಾಡಿನಲ್ಲಿ ಮಹಾತ್ಮರು ಉಪದೇಶ ನೀಡುತ್ತಿದ್ದರು. ಆಗ ಸಬಲ್ ಎಂಬ ಶಿಷ್ಯನು ಕೇಳಿದನು, ಗುರುದೇವ, ನನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡಿದೆ. ಮಹಾತ್ಮರು ಹೇಳಿದರು, ಬಂಟೆ, ನಿಸಂಕೋಚವಾಗಿ ಕೇಳು, ನಿನ್ನ ಮನಸ್ಸಿನಲ್ಲಿ ಏನೆಂದು ಪ್ರಶ್ನೆ ಮೂಡಿದೆ? ಅದಕ್ಕೆ ಸಬಲ್ ಉತ್ತರಿಸಿದನು, ಗುರುದೇವ, ನಾನೀ ಪ್ರಶ್ನೆಯನ್ನು ಕೇಳಲು ಇಚ್ಛಿಸುತ್ತೇನೆ. ನಾಯಿಗೆ ಒಂದು ತುಂಡು ರೊಟ್ಟಿ ತಿನ್ನಿಸುವುದರಿಂದ ಒಬ್ಬ ವ್ಯಕ್ತಿಗೆ ಏನಾದರೂ ಲಾಭವಾಗುತ್ತದೆಯೇ? ಮಹಾತ್ಮರು ಹೀಗೆ ಹೇಳಿದರು, ಬಂಟೆ, ನಾಯಿಗೆ ಒಂದು ತುಂಡು ರೊಟ್ಟಿ ತಿನ್ನಿಸುವುದರಿಂದ ಒಬ್ಬ ವ್ಯಕ್ತಿಗೆ 8 ಲಾಭಗಳಿವೆ ಮತ್ತು ಈ ಲಾಭಗಳನ್ನು ತಿಳಿದವನು ಜೀವನದಲ್ಲಿ ಎಂದಿಗೂ ದುಃಖ ಅನುಭವಿಸುವುದಿಲ್ಲ. ಮಾನವನಿಗೆ ಈ ಧರಾತಲದಲ್ಲಿ ಯಾವನಾದರೂ ನಾಯಿಗೆ ರೊಟ್ಟಿ ತಿನ್ನಿಸುತ್ತಿದ್ದರೆ ಅವನು ಯಾವಾಗಲೂ ಸಂತೋಷದಿಂದ ಇರುತ್ತಾರೆ ಮತ್ತು ಅವನಿಗೆ ಮೃತ್ಯುವಿನ ನಂತರ ಮೋಕ್ಷ ಸಿಗುತ್ತದೆ. ಮಹಾತ್ಮರು ಹೇಳಿದರು, ನಾಯಿ ಎಂಬ ಪ್ರಾಣಿ ಯಾವಾಗಲೂ ನಕಾರಾತ್ಮಕವಾಗಿ ಯೋಚಿಸಲಾಗುತ್ತದೆ, ಆದರೆ ಅದರ ಜೀವನವು ಅಷ್ಟು ದುರಂತವಲ್ಲ. ಅವರು ದತ್ತಾತ್ರೇಯ ದೇವರ ಕಥೆಯನ್ನು ಹೇಳಿದರು. ಒಂದು ಕಾಲದಲ್ಲಿ ಒಂದು ಬೆಟ್ಟಗಳ ನಡುವೆ ಇರುವ ಒಂದು ವಿಲಕ್ಷಣ ಹಳ್ಳಿಯಲ್ಲಿ ಬೀದಿ ನಾಯಿಯೊಂದು ಹಳ್ಳಿಯ ಚೌಕದ ಬಳಿ ತಾಳ್ಮೆಯಿಂದ ಕಾಯುತ್ತಿತ್ತು. ಹಳ್ಳಿಗರು ಅದ್ಧೂರಿ ಆಚರಣೆಗೆ ತಯಾರಿ ನಡೆಸುತ್ತಿದ್ದರು ಮತ್ತು ಕಪ್ಪು ನಾಯಿಯು ಹಬ್ಬದ ನಡುವೆ ತನ್ನ ಹಸಿವನ್ನು ನೀಗಿಸಲು ಆಹಾರದ ಕೆಲವು ತುಣುಕುಗಳನ್ನು ಕಂಡುಕೊಳ್ಳಬಹುದೆಂದು ಆಶಿಸಿತು. ಔತಣ ಮುಗಿಯುತ್ತಿದ್ದಂತೆಯೇ ಗ್ರಾಮಸ್ಥರು ಶುಚಿಗೊಳಿಸಲು ಆರಂಭಿಸಿ ಉಳಿದುಕೊಂಡ ವಸ್ತುಗಳನ್ನು ಬಿಟ್ಟು ಹೋಗಿದ್ದಾರೆ. ಕಪ್ಪು ನಾಯಿಯ ಹೃದಯವು ನಿರೀಕ್ಷೆಯಿಂದ ಓಡಿತು. ಅವನು ತಿರಸ್ಕರಿಸಿದ ಆಹಾರವನ್ನು ಸಮೀಪಿಸುತ್ತಿರುವಾಗ ಚೇಷ್ಟೆಯ ಹುಡುಗರ ಗುಂಪು ಅವನನ್ನು ಗುರುತಿಸಿತು. ಕ್ರೂರ ನಗುವಿನೊಂದಿಗೆ ಅವರು ಕಪ್ಪು ನಾಯಿಯನ್ನು ಓಡಿಸಿದರು. ಕಲ್ಲು ಮತ್ತು ಕೋಲುಗಳಿಂದ ಹೊಡೆದರು. ಗಾಬರಿಗೊಂಡ ನಾಯಿ ಓಡಿಹೋಯಿತು. ಅವನ ದೇಹವು ಹೊಡೆತಗಳಿಂದ ನೋಯುತ್ತಿತ್ತು. ಸುಸ್ತಾಗಿ ಗಾಯಗೊಂಡಿದ್ದ ಕಪ್ಪು ನಾಯಿಯು ಪುರಾತನವಾದ ಆಲದ ಮರದ ಮೇಲೆ ಎಡವಿ ಬಿದ್ದಿತು. ಅದರ ಕಟುವಾದ ಬೇರುಗಳಿಗೆ ಒರಗಿ ಅವನು ದುಃಖದಿಂದ ಕೂಗಿದನು, ಸ್ವಾಮಿ, ನಾನು ಯಾವುದೇ ತಪ್ಪು ಮಾಡಿಲ್ಲ. ನಾನು ಯಾರ ಮೇಲೂ ಕಳ್ಳತನ ಮಾಡಿಲ್ಲ, ಯಾರ ಮೇಲೂ ದಾಳಿ ಮಾಡಿಲ್ಲ. ಕೇವಲ ಒಂದು ತುತ್ತು ತಿಂಡಿಗಾಗಿ ಅವರು ನನಗೆ ನಡೆಯಲು ಸಾಧ್ಯವಾಗದಂತೆ ಹೊಡೆದಿದ್ದಾರೆ ಎಂದು ಮನವಿ ಮಾಡಿದರು. ಕಪ್ಪು ನಾಯಿಯ ಕಣ್ಣೀರು ಹರಿಯುತ್ತಿದ್ದಂತೆ ದೈವಿಕ ಬೆಳಕು ಅವನನ್ನು ಆವರಿಸಿತು. ಕಾಂತಿಯುತ ಮತ್ತು ಪ್ರಶಾಂತವಾದ ಆಕೃತಿಯು ಅವನ ಮುಂದೆ ಕಾಣಿಸಿಕೊಂಡಿತು. ಅದು ಭಗವಾನ್ ದತ್ತಾತ್ರೇಯ, ಕರುಣಾಮಯಿ ಮತ್ತು ಎಲ್ಲವನ್ನೂ ತಿಳಿದ ವಶಿ. ದತ್ತಾತ್ರೇಯ ಅವರು ಕಪ್ಪು ನಾಯಿಯ ಗಾಯಗಳನ್ನು ನಿಧಾನವಾಗಿ ಪರೀಕ್ಷಿಸಿದರು. ತಮ್ಮ ಕೈಯ ಸ್ಪರ್ಶದಿಂದ ಅವುಗಳನ್ನು ಗುಣಪಡಿಸಿದರು. ಹೆದರಬೇಡ ನನ್ನ ಮಗು, ಅವರು ಹೇಳಿದರು. ನಿಮ್ಮ ಸಂಕಟವು ಶಿಕ್ಷಿಸಲ್ಪಡುವುದಿಲ್ಲ.
ಇಂದಿನಿಂದ ಮುಂದೆ ನಾಯಿಗೆ ಹಾನಿ ಮಾಡುವ ಯಾರಾದರೂ ಮರಣಾನಂತರದ ಜೀವನದಲ್ಲಿ ಶಾಶ್ವತವಾದ ಹಿಂಸೆಯಿಂದ ಶಾಪಗ್ರಸ್ತರಾಗುತ್ತಾರೆ. ಮತ್ತು ನಾಯಿಗಳಿಗೆ ದಯೆ ತೋರುವವರಿಗೆ ದತ್ತಾತ್ರೇಯರು ಮುಂದುವರಿಸಿದರು. ನಾನು ಅವರಿಗೆ ಈ 8 ಅನುಗ್ರಹಗಳನ್ನು ನೀಡುತ್ತೇನೆ. ದತ್ತಾತ್ರೇಯರು ಹೇಳಿದರು, ನಾಯಿಗೆ ರೊಟ್ಟಿ ತಿನ್ನಿಸುವ 8 ಲಾಭಗಳೆಂತಿವೆ ಎಂಬುದನ್ನು ನಾನು ನಿಮಗೆ ವಿವರಿಸುತ್ತೇನೆ. 1. ಶನಿ ದೇವರು ಒಬ್ಬನ ಮೇಲೆ ಪ್ರತಿಕೂಲ ಪರಿಣಾಮ ಬೀರುವುದನ್ನು ತಪ್ಪಿಸಲು ನಾಯಿಗೆ ರೊಟ್ಟಿ ತಿನ್ನಿಸುವುದು ಸಹಾಯ ಮಾಡುತ್ತದೆ. 2. ನಾಯಿಗೆ ರೊಟ್ಟಿ ತಿನ್ನಿಸುವುದರಿಂದ ಒಂದು ಮನೆಗೆ ಶುಭ ಸಂಪತ್ತನ್ನು ತರಲು ಸಹಾಯ ಮಾಡುತ್ತದೆ. 3. ಲಕ್ಷ್ಮೀ ದೇವಿ ಒಬ್ಬನ ಮನೆಯಲ್ಲಿಯೂ ಧನ ಸಂಪತ್ತು ತುಂಬಲು ಒಪ್ಪುತ್ತಾಳೆ. 4. ಕಷ್ಟ ಮತ್ತು ಸಾಲಗಳಿಂದ ಮುಕ್ತಿ ಪಡೆಯಲು ಸಹಾಯ ಮಾಡುತ್ತದೆ. 5. ಒಬ್ಬನು ವ್ಯಾಪಾರದಲ್ಲಿ ಯಶಸ್ವಿಯಾಗಲು ನೆರವಾಗುತ್ತದೆ. 6. ದೀರ್ಘಾಯಸ್ಸು ಮತ್ತು ಉತ್ತಮ ಆರೋಗ್ಯವನ್ನು ನೀಡುತ್ತದೆ. 7. ಮನಸ್ಸು ಸದಾ ಶಕ್ತಿಯುತವಾಗಿರುತ್ತದೆ. ಉತ್ತಮ ವಿಚಾರಗಳು ಬಂದು ನೆಲೆಗೊಳ್ಳುತ್ತವೆ. 8. ದೇವರು ಸದಾ ಒಬ್ಬ ವ್ಯಕ್ತಿಯನ್ನು ಆಶೀರ್ವದಿಸುತ್ತಾರೆ. ಏಕೆಂದರೆ ಎಲ್ಲ ಜೀವಿಗಳಿಗೆ ಕರುಣೆ ತೋರಿಸುವವನು ದೇವರ ಆಶೀರ್ವಾದ ಪಡೆಯುತ್ತಾನೆ. ಮಹಾತ್ಮರು ಹೇಳಿದರು. ನಾಯಿಗೆ ಒಂದು ತುಂಡು ರೊಟ್ಟಿಯನ್ನು ತಿನ್ನಿಸುವುದು ಎಷ್ಟು ಮಹತ್ವದ್ದು ಎಂಬುದು ತಿಳಿದರೆ ಜೀವನದಲ್ಲಿ ಸುಖವನ್ನು ಹೇಗೆ ಸುಲಭವಾಗಿ ಪಡೆಯಬಹುದು ಎಂದು ಅರಿಯಬಹುದು. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.